ಬೇಗ ಬಾ ಶೇವಂತಿ.
ನೋಡಿ ಮಾವ, ನೀವ್ ಈ ರೀತಿ ಕೈ ಹಿಡಿದ್ರೆ ಯಾರಾದ್ರೂ ನೋಡಿದ್ರೆ ಏನಂತಾರೆ ಹೇಳಿ?
ಈ ನಮ್ಮಿಬ್ಬರನ್ನು ಬಿಟ್ಟರೆ ಇಲ್ಲಿ ಯಾರಿದ್ದಾರೆ ಶೇವಂತಿ? ಅದು ಬೇರೆ ನಿನ್ನ ಕೈ ಹಿಡಿದಿರೋದು ನನ್ನ ಬಹಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬೇಕೆಂದು.
ಬಾಳ ಸಂಗಾತಿ ಆಗೋದಕ್ಕೆ ಇನ್ನೂ ತುಂಬಾ ಸಮಯವಿದೆ. ಅಲ್ಲಿವರೆಗೂ ನಾವಿಬ್ರು ದೂರ ಇರಬೇಕು.
ದೂರವಿರಲು ಆಗುತ್ತಿಲ್ಲ ಶೇವಂತಿ. ಎದೆಯಲ್ಲಿರುವ ಹಾತುರ, ತುಟಿಯಲ್ಲಿರುವ ಕಾತುರ ಕಣ್ಮರೆ ಆಗಬೇಕಾದರೆ ನಮ್ಮಿಬ್ಬರ ಸಮ್ಮಿಲನ ಸಾಗಲೇಬೇಕು.
ಏಳು ಜನ್ಮ ಇದ್ದರೆ ಹೆಣ್ಣಾಗ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಧರ್ಮ ಪತ್ನಿ ನೀನಾಗು ಎಂದೇ.
ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ನೀನಾಗು ಎಂದೇ. ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗವೋದರೆ, ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗವೋದರೆ, ನಿನ್ನ ಪಡೆದ ನಾನೆಷ್ಟು ಧನ್ಯ, ನೀನಿರದ ಈ ಲೋಕ ಶೂನ್ಯ.
ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ.
ಧರ್ಮ ಪಾತ್ರ ಮಾಡಿದಂತ ಮಂಜಪ್ಪ ಅವರಿಗೆ ಚನ್ನಬಸವರೆಡ್ಡಿ ಇವರು 500 ರೂಪಾಯಿ ಮಾಡಿರುತ್ತಾರೆ. ಧರ್ಮ ಪಾತ್ರ ಮಾಡಿದಂತ ಮಂಜಪ್ಪನವರಿಗೆ ಅನುಗೋಡ ಗೌಡರು ಇವರು 500 ರೂಪಾಯಿ ಮಾಡಿರ್ತಾರೆ. ಧನರಾಜ್ ಪಾತ್ರ ಮಾಡಿದಂತ ಯಂಕಪ್ಪ ಇವರಿಗೆ ಪರಶುರಾಮ್ ಚಿಗ್ರಿ.
ಸಂಸಾರವ ಪಾಲಿಸುವರವ ನಿನ್ನ ಭಕ್ತರ ಸುಕುಮಾರ ಹರ ಹರ ಮಹಿಮಾ ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಕರುಣ ಸಾಗರ.